ಸಾಗರದ ಶ್ರೀ ಮಹಾಗಣಪತಿ ದೇವರ ಜಾತ್ರೆಯ ಪ್ರಯುಕ್ತ ರಥೋತ್ಸವಕ್ಕೆ ಮಂಗಳವಾರ ಬೆಳಗಿನ ಶುಭ ಮುಹೂರ್ತದಲ್ಲಿ ಶ್ರೀ ಮಹಾಗಣಪತಿ ದೇವರ ಉತ್ಸವ ಮೂರ್ತಿಯನ್ನ ದೇವಸ್ಥಾನದ ಆವರಣದಿಂದ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ರಥದ ಸಮೀಪಕ್ಕೆ ತರುವ ಮೂಲಕ ಶುಭ ಸಂದರ್ಭಕ್ಕೆ ಸಾಕ್ಷಿಯಾಯಿತು. ಹೌದು, ಭಕ್ತರ ಜಯಘೋಷ ಹರ್ಷೋದ್ಗಾರಗಳ ನಡುವೆ ಜಾತ್ರೆಯು ಕಳೆಗಟ್ಟಿತ್ತು. ಭಕ್ತರು ಭಕ್ತಿ ಭಾವೈಕ್ಯದ ಮೂಲಕ ಬಾಳೆಹಣ್ಣನ್ನ ರಥದ ಕಳಸಕ್ಕೆ ಎಸೆದು ತಮ್ಮ ಮನದ ಇಷ್ಟಾರ್ಥಗಳನ್ನ ಬೇಡಿಕೊಂಡರು. ಪುರೋಹಿತರು ರಥದಲ್ಲಿನ ವಿಘ್ನೇಶ್ವರನ ಪೂಜಾ ಕಾರ್ಯದ ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತು ತಹಶೀಲ್ದಾರ ಚಂದ್ರಶೇಖರ್ ರಥೋತ್ಸವಕ್ಕೆ ಚಾಲನೆ ನೀಡಿದರು.
ನಡೆಯುವ ಈ ವರ್ಷದ ಮಹಾಗಣಪತಿ ರಥೋತ್ಸವ ಭಾರಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ಸರಿ ನಡೀತು. ಈ ಸರಿ ಸ್ವಲ್ಪ ರಥ ರಥೋತ್ಸವ ಜ ಲೇಟ್ ಆಗಿರೋದ್ರಿಂದ ಜನ ಸಹ ಇವತ್ತು ಭಕ್ತಾದಿಗಳು ತುಂಬ ಜಾಸ್ತಿ ಬಂದಿದ್ದಾರೆ. ಸ್ವಲ್ಪ ಕ ಹಿಡಿತದಿರೋದಕ್ಕೆ ಭಾಳ ಕಷ್ಟ ಆಯಿತು. ಆದರೂ ಸಹ ಆ ದೇವರ ಮೇಲೆ ಇವತ್ತು ನಂಬಿಕೆ ವಿಶ್ವಾಸ ಇಟ್ಕೊಂಡಂಥದ್ದು ಇವತ್ತು ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಮಹಾಗಣಪತಿ ಇಡೀ ನಮ್ಮ ಸಾಗರ ಕ್ಷೇತ್ರದ ಜನತೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಯಾವುದೇ ಒಂದು ರೀತಿಯ ತೊಂದರೆ ಆಗೋ ರೀತಿಯಲ್ಲಿ ಎಲ್ಲವನ್ನು ಅವ್ರು ಏನೇನು ಬೇಡ್ಕೊಂಡಿದ್ರು ಅವೆಲ್ಲನೂ ಈಡೇರಿಸುವಂಥದ್ದು ಆ ಭಗವಂತ ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಇವತ್ತಿಂದ ಸುಮಾರು ಒಂಬತ್ತು ದಿವಸಗಳ ಕಾಲ ಈ ಜಾತ್ರೆ ನಡೀತದೆ. ಶಾಂತಿಯುತವಾಗಿ ಒಳ್ಳೆಯ ರೀತಿಯಲ್ಲಿ ಜಾತ್ರೆ ನಡೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ರಥೋತ್ಸವಕ್ಕೂ ಪೂರ್ವಭಾವಿಯಾಗಿ ತಂತ್ರಿಗಳು ಹಾಗೂ ಪುರೋಹಿತರುಗಳಿಂದ ಧಾರ್ಮಿಕ ವಿಧಿವಿಧಾನಗಳಂತೆ ವಿವಿಧ ಪೂಜೆ ಸಂಕಲ್ಪಗಳು ನೆರವೇರಿದವು. ಮುಜರಾಯಿ ಅಧಿಕಾರಿಗಳು, ಜಾತ್ರಾ ಸಮಿತಿ ಸಂಚಾಲಕರು, ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು ಸೇರಿದಂತೆ ಅನೇಕ ಗಣ್ಯ ಮಹಾಶಯರುಗಳು, ಅಪಾರ ಪ್ರಮಾಣದ ಭಕ್ತಗಣ ಪಾಲ್ಗೊಂಡು ಜಾತ್ರೆಯ ಕಾರ್ಯಗಳಿಗೆ ಸಹಕಾರ ನೀಡಿದರು. Ravi, nine live news, Sagara.